ನಮ್ಮ ಶಾಸಕರಾದ ಸಮೃದ್ಧಿ ಮುಂಜಾನು ಕೂಡ ಸಹ ವರ್ಷ ವರ್ಷವೂ ಪಕ್ಷದ ಅಧ್ಯಕ್ಷರಾದ ಕಾಡಿನ ನಾಗರಾಜರು ಸಹ ನಾನು ಆವತ್ತು ಹೇಳಿದೀನಿ ಇವತ್ತು ಹೇಳಿದೀನಿ ನಾನು ಆವತ್ತು ಹೇಳಿದ್ವಿ ಹೇಳಿದಿನಿ ಮಿನಿಮಮ್ ಎರಡು ಸ್ಟೇಟ್ ಭಕ್ತಾದಿ ಇಲ್ಲಿ ಬಂದು ಇಲ್ಲಿ ಪೂಜೆ ಮಾಡೋದು ಬಂದಾಗೆಲ್ಲ ನಾವು ನಮಸ್ಕಾರ ಮಾಡ್ಕೊಳೋದು ತಲೆ ನಮ್ಮನ್ನ ಯಾವ್ದಕ್ಕೂ ಇಲ್ಲ ಅಂತ ಹೇಳಿಲ್ಲ ಎಲ್ಲ ನನ್ನ ಕೈಯಲ್ಲಿ ಆದಷ್ಟು ಕೊಡ್ತೀನಿ ಅಂತ ಹೇಳಿದೆ ಒಂದು ಎರಡು ವರ್ಷ ಕುಂಚೆನ ಅನ್ಕೊಂಡು ಆಗ್ಲಿಲ್ಲ ಇವಾಗ ಮಾಡೋಣ ಅನ್ಕೊಂಡು ಈ ಗಂಗಮ್ಮನ ಒಂದು ಮಹಿಮೆ ಏನಂದ್ರೆ ನಾನ್ ಚಿಕ್ಕವನಾಗಿದ್ದಾಗನು ಸಹ ಬೇರೆ ಬೇರೆ ಯಾವ್ದನ್ನ ಒಂದು ಆ ದೇವರ ಮುಂದೆ ಹೇಳ್ಕೊಡ್ರೆ ಅದು ಈಡೇಡ ಅಂತ ನನ್ಗೆ ಗೊತ್ತು ಫುಲ್ ಅದ್ದೂರಿ ಆಗಿ ನಡೆಯೋದಂದ್ರೆ ಮುಷ್ಠಿಯೋ ಜಾತ್ರೆ ಗಂಗನ್ ಜಾತ್ರೆ ನಾನು ಖುಷಿ ಖುಷಿಯಾಗಿ ಈ ದೇವಸ್ಥಾನಕ್ಕೆ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಲೀಡರ್ ಅಂದ್ರೆ ಒಬ್ಬರಲ್ಲ ಇಬ್ಬರಲ್ಲ ಇಪ್ಪತ್ತು ಜನ ಇಷ್ಟ್ರೆ ಲೀಡರ್ ಆಗೋದು ನಾವ್ ಎಲ್ಲಾ ಲೀಡರ್ ನಂಗೆ ನಂಗೆಲ್ಲಾ ಲೀಡರ್ಲೆ ನನ್ನ ನಿಮ್ಮ ಮನೆ ಮಗನ ಅಂತ ನೋಡ್ಕೊಂತೀರಿ ನನ್ಗೆ ಗೊತ್ತು ರಾಜಕೀಯ ಅದು ರಾಜಕೀಯ ನಂಗೆ ಬೇಕಾಗಿಲ್ಲ ಬಸ್ಗಳನ್ನು ಸಹ ನಮ್ ಶಾಸಕರು ಕಳಿಸ್ತಾ ಇದ್ದಾರೆ ಮುಷ್ಟೂರು ಗಂಗಮ್ಮ ದೇವಾಲಯ ಅಭಿವೃದ್ಧಿಗೆ ಒಂದು ಲಕ್ಷ ದೇಣಿಗೆ ನೀಡಿದ ರೋಟರಿ ಮುಳಬಾಗಿಲು ಸೆಂಟ್ರಲ್ ಅಧ್ಯಕ್ಷ ನಗವಾರ ಸತ್ಯಣ್ಣ ಮುಳಬಾಗಿಲು ತಾಲೂಕಿನಲ್ಲಿ ಕಷ್ಟ ಎಂದು ಬಂದರೆ ಸಾಕು ನಾನಿದ್ದೇನೆ ಎಂದು ಬಡವರ ಕಷ್ಟ ಕಾರ್ಪಣ್ಯಗಳಿಗೆ ದೇವಾಲಯ ಅಭಿವೃದ್ಧಿಗೆ ಸರ್ಕಾರಿ ಶಾಲೆಗಳಿಗೆ ಆರೋಗ್ಯ ಸಮಸ್ಯೆಗಳಿಗೆ ರೋಟರಿ ಮುಳಬಾಗಿಲು ಸೆಂಟ್ರಲ್ ಅಧ್ಯಕ್ಷರು ಹಾಗೂ ಜೆಡಿಎಸ್ ಮುಖಂಡರು ಹಾಗೂ ಎನ್ಆರ್ಎಸ್ಟ ಮೊಟಮಂಡಿ ಮಾಲೀಕರಾದ ನಗವಾರ ಸತ್ಯಣ್ಣನವರು ತನ್ನ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಬರುತ್ತಿದ್ದಾರೆ ಮುಳಬಾಗಿಲು ತಾಲೂಕಿನ ಮುಷ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಸಮಾಜ ಸೇವಕರಾದ ನಗವಾರ ಸತ್ಯಣ್ಣನವರನ್ನು ಭೇಟಿ ಮಾಡಿ ದೇವಾಲಯ ಅಭಿವೃದ್ಧಿಗೆ ಆರ್ಥಿಕ ನೆರವು ನೀಡಲು ಕೋರಿದಾಗ ಕೂಡಲೇ ಸ್ಪಂದಿಸಿದ ನಗವಾರ ಸತ್ಯಣ್ಣ ಮುಷ್ಟೂರು ಗಂಗಮ್ಮ ದೇವಾಲಯವು ಪುರಾತನ ದೇವಾಲಯವಾಗಿದೆ ಈ ದೇವಿಯ ಮಹಿಮೆ ಅಪಾರ ಈ ದೇವಾಲಯ ಅಭಿವೃದ್ಧಿಗೆ ಸಹಾಯ ಮಾಡುವ ಅವಕಾಶ ನನಗೆ ಸಿಕ್ಕಿರುವುದು ಪೂರ್ವ ಜನ್ಮದ ಪುಣ್ಯ ಎಂದು ನಗವಾರ ಸತ್ಯಣ್ಣನವರು ಒಂದು ಲಕ್ಷ ರೂಪಾಯಿ ದೇಣಿಗೆ ನೀಡಿದ್ದಾರೆ ಎಲ್ರಿಗೂ ನಮಸ್ಕಾರ ಏನಿವತ್ತು ನಮ್ಮ ತಾಯಿಯ ಗಂಗಮ್ಮನ ದೇವಸ್ಥಾನಕ್ಕೆ ಎಲ್ಲ ನಮ್ಮ ಮುಖಂಡರು ಮತ್ತು ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ಪೂಜೆಯನ್ನು ಮಾಡಿಸಿ ಆಶೀರ್ವಾದ ಪಡ್ಕೊಂಡು ಇವತ್ತು ಒಂದು ಕಾರ್ಯಕ್ರಮ ಪೂಜೆ ಕಾರ್ಯಕ್ರಮ ಮುಗಿದ ತಕ್ಷಣ ದೇವಸ್ಥಾನ ಬಗ್ಗೆ ಒಂದು ಆಗುವಂಥ ಕೆಲಸಗಳು ಹೇಳಿ ಇವತ್ತು ನಮ್ಮನ್ನು ಕರೆಸಿದ್ದಕ್ಕೆ ಎಲ್ಲರೂ ಬಂದು ದೇವಸ್ಥಾನದಲ್ಲಿ ಇವತ್ತೊಂದು ಈ ಕಾರ್ಯಕ್ರಮ ನಡೀತಾ ಇದೆ ಆ ಕಾರ್ಯಕ್ರಮಕ್ಕೆ ಹಿರಿಯರಾದ ನಗವಾರ ರೆಡ್ಡನ್ ಅವರು ಜೆ ಡಿ ಎಸ್ ಮುಖಂಡರು ಮತ್ತು ಇದೇ ಊರಿನ ಹಿರಿಯರಾದ ಅವರು ಮತ್ತು ನಮ್ಮ ಹಿರಿಯ ನಾಯಕರಾದ ನಾಗಪ್ಪನವರು ಮತ್ತು ಯುವ ಮುಖಂಡರಾದ ಮಾರ್ಕೊಂಡವರು ಅದೇ ಯುವ ಮುಖಂಡರಾದ ನಗವಾರ ಬಾಬು ಅವರು ಮತ್ತು ಹೆದ್ದೂರು ವಾಸವರು ಅವರು ಮತ್ತು ಎಸ್ ವಿ ಮಂಡಿ ರಾಮಚಂದ್ರ ಅವರು ಆಮೇಲೆ ರಾಮಕೃಷ್ಣನ್ ಅವರು ಅದೇ ರೀತಿ ಕೆ ಎಂ ಎಸ್ ಶಂಕರನ್ ಅವರು ಡಿ ವಿ ಎಸ್ಸು ಅವರು ಮತ್ತು ನಮ್ಮ ಆತ್ಮೀಯ ಎಲ್ಲ ಗ್ರಾಮಸ್ಥರು ಹಿರಿಯರು ಕಿರಿಯರು ಎಲ್ಲ ಗ್ರಾಮಸ್ಥರಿಗೂ ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಈ ದೇವಸ್ಥಾನಕ್ಕೆ ಒಂದು ವರ್ಷ ವರ್ಷನೂ ಅದ್ದೂರಾಗಿ ನಡೆಯುತ್ತೆ ಈ ಅದ್ದೂರಾಗಿ ನಡೆಯುವಾಗ ನಮ್ಮ ಸುಬ್ರಾಮಪ್ಪನ ಶಿವನ ಬಂದು ಈ ತರ ದೇವಸ್ಥಾನಕ್ಕೆ ಒಂದು ಪೈಂಟು ಒಂದು ಅಲಂಕಾರ ಇನ್ನ ಇರೋ ಕೆಲಸಗಳೆಲ್ಲ ಮುಗಿಸ್ಬೇಕು ಹಬ್ಬ ಹತ್ರ ಬಂದಿದೆ ಒಂದು ಎರಡು ವರ್ಷಕ್ಕೆ ಮುಂಚೆನ ಮಾಡ ಅನ್ಕೊಂಡು ಆಗ್ಲಿಲ್ಲ ಇವಾಗ ಮಾಡೋಣ ಅನ್ಕೊಂಡು ಇದ್ ಮಾಡಿದ್ವಿ ಅಂತ ಹೇಳಿದ್ರು ನಾನು ಆವಾಗ್ದೆ ಯಾವಾಗ ಹೇಳಿದೆ ಏನೋ ನನ್ನ ಕೈಲಾದಷ್ಟು ಕೊಡ್ತೀನಪ್ಪ ಅಂದ್ರೆ ಇಲ್ಲ ನೀವು ಬರಬೇಕು ದೇವಸ್ಥಾನ ಹತ್ರ ಬಂದು ಗ್ರಾಮಸ್ಥರ ಮುಂದೆ ನೀವೇನೋ ಹೇಳ್ತೀರ ಅದು ಕೊಡ್ಬೇಕು ಅಂತ ಹೇಳ್ದಾಗ ನಾನು ಹೇಳ್ದೆ ಎಲ್ಲೇ ಕೊಡ್ತೀನಪ್ಪ ನೀನು ಯಾವತ್ತು ಕೇಳಿದ್ರೂ ಯಾವ್ದಕ್ಕೂ ಇಲ್ಲ ಅಂತ ಹೇಳಿಲ್ಲ ಎಲ್ಲ ನನ್ನ ಕೈಯಲ್ಲಿ ಆದಷ್ಟು ಕೊಡ್ತೀನಿ ಅಂತ ಹೇಳ್ದೆ ಇಲ್ಲ ಬರಬೇಕು ದೇವಸ್ಥಾನ ನೀವು ಏನ್ ಕೊಡ್ತಿರೋ ಅದ ನಮ್ಮ ಗ್ರಾಮಸ್ಥರು ಮುಂದೆ ಕೊಟ್ರೆ ನಮಗೂ ಒಂದು ಇದಾಗತ್ತೆ ನಮ್ ಗ್ರಾಮಸ್ಥರು ಎಲ್ಲರೂ ಆಗತ್ತೆ ಅವರೇ ಹೋಗಿದ್ದಾರಪ್ಪ ಬಂದಿರಂತಿಲ್ಲ ಎಲ್ಲರೂ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಈ ಒಂದು ಈ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಅವ್ರಿಗೂ ಒಂದು ಖುಷಿ ಆಗುತ್ತೆ ಅಂತ ಆಯ್ತು ಹೇಳ್ದು ಅದೇ ರೀತಿ ಈ ದೇವಸ್ಥಾನಕ್ಕೆ ಸಹಾಯ ಮಾಡ್ತಾ ಇದ್ದ ನಮ್ಮ ಶಾಸಕರಾದ ಸಮೃದ್ಧಿ ಮಂಜನವ್ರು ಕೂಡ ಸಹ ವರ್ಷ ವರ್ಷವೂ ಜಾತ್ರೆಗೂ ಮತ್ತು ಈ ಬೇರೆ ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮಕ್ಕೆ ಕೂಡ ಸಹ ಅವರು ಸಹಾಯ ಮಾಡ್ತಾ ಇದ್ರು ಅದೇ ರೀತಿ ನಮ್ಮ ಇದು ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ ಗಳನ್ನು ಸಹ ನಮ್ಮ ಶಾಸಕರು ಕಳಿಸ್ತಾ ಇದ್ದಾರೆ ಇದೊಂದು ಆಯ್ತು ಆಮೇಲೆ ನಮ್ಮ ಯಾವುದೇ ಒಂದು ನಮ್ಮ ಶಾಸಕರು ಸ್ಪಂದಿಸ್ತಾ ಇದ್ದಾರೆ ಬಂದು ಮಾಡ್ ಮಾಡ್ತಾ ಇದ್ದಾರೆ ನಾನು ಇತ್ತೀನಿ ಅಂತ ಹೇಳ್ತಾ ಇದ್ದಾರೆ ಇದೇ ರೀತಿ ನಮ್ಮ ಪಕ್ಷದ ಅಧ್ಯಕ್ಷರಾದ ಕಾಡನೇಲ್ ನಾಗರಾಜರು ಸಹ ಅವ್ರು ಸಹಾಯ ಮಾಡಿದ್ದಾರೆ ಇದಕ್ಕೆ ದೇವಸ್ಥಾನಕ್ಕೆ ಅತ್ಯ ಅನೇಕ ಮುಖಂಡರು ಅನೇಕ ನಾಯಕರು ಕೂಡ ಸಹಾಯ ಮಾಡಿದ್ದಾರೆ ಬೆಳಗ್ಗೆ ನಮ್ಮ ಮಳೆ ಇದ್ರು ಸಹ ಇಷ್ಟು ಗ್ರಾಮಸ್ಥರು ಎಲ್ಲರೂ ಮನೆಯಲ್ಲಿ ಇದ್ದು ಇಷ್ಟೊತ್ತಿದ್ರು ಸಹ ಲೇಟ್ ಆದ್ರೂನು ಇದ್ದು ಆ ದೇವರು ದರ್ಶನ ಮಾಡ್ಕೊಂಡು ಇವತ್ತು ಕಾರ್ಯಕ್ರಮ ನಡೀತಾ ಇದೆ ಏನಂದ್ರೆ ಈ ಗಂಗಮ್ಮನ ಒಂದು ಮಹಿಮೆ ಏನಂದ್ರೆ ನಾನು ಚಿಕ್ಕವನಾಗಿದ್ದು ಸಹ ಒಂದು ಎಜುಕೇಶನ್ ಹೋಗ್ಬೇಕಂದ್ರೆ ಬರ್ಬೇಕಂದ್ರೆ ದೇವಸ್ಥಾನ ಮುಂದಿರ್ಬೇಕು ಹೋಗ್ಬೇಕು ಬಂದಾಗೆಲ್ಲ ನಾವು ನಮಸ್ಕಾರ ಮಾಡ್ಕೊಳೋದು ತೆಲೆ ನಮ್ಮನ್ನ ಚೆನ್ನಾಗಿ ಕಾಪಾಡು ನಮ್ಮೆಲ್ಲರನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ನಾವು ಅನ್ಕೊಂಡು ಹೋಗೋದು ಅದೇ ರೀತಿ ಆ ಎಜುಕೇಶನ್ ಆದ್ಮೇಲೆ ಬಿಸ್ನೆಸ್ ಸ್ಟಾರ್ಟ್ ಇದೆ ಬಿಸ್ನೆಸ್ ಅಲ್ಲಿ ಕೂಡ ಸಹ ಬಂದಾಗೆಲ್ಲ ಒಳ್ಳೆಯ ನನ್ಗೊಂದು ಒಂದು ಆಧಾರ ಕೊಡು ನಾನು ಒಳ್ಳೆ ಒಂದು ಇದಕ್ಕೆ ಹೋಗಕ್ಕೆ ಒಂದು ನಮಗೆ ಒಂದು ದಾರಿ ಕೊಡು ಅಂತೇಳಿ ನಾನು ಯಾವಾಗಲೂ ಅನ್ಕೊಂತ ಇದ್ದೆ ಅದಕ್ಕೆ ಹಂಗ ತಾಯಿ ಆಶೀರ್ವಾದ ನನ್ಗೆ ಚೆನ್ನಾಗಿದೆ ನಮ್ಗೆ ಚೆನ್ನಾಗಿದ್ದಕ್ಕೆ ನಾನು ಒಂದ್ ಹತ್ತು ಜನಕ್ಕೆ ಏನೋ ಕೈಲಿ ಅಷ್ಟು ಸಹಾಯ ಮಾಡೋದು ಒಂದು ಇದಾಗಿದೆ ಅದೇ ತರ ನಾನ್ ಮಾಡ್ತಾ ಇದ್ದೀನಿ ಇವತ್ತು ನಮ್ಮ ಮುಲಬಾಲ್ ತಾಲೂಕಲ್ಲಿ ಏನನ್ನ ಸಂಕ್ರಾಂತಿ ಹಬ್ಬ ಒಂದು ಹಬ್ಬ ಅಂದ್ರೆ ಮುಸ್ಕೂರೆ ಮೈ ಯಾಕಂದ್ರೆ ನಡೆಯ ಗಂಗಜಾತ್ರೆ ಎಲ್ಲ ಕಡೆ ನಡೆಯುತ್ತೆ ಅದು ಸಂಕ್ರಾಂತಿ ಹಬ್ಬ ಅಂತ ಒಂದು ಹಬ್ಬ ಅಂದ್ರೆ ದೊಡ್ಡ ಹಬ್ಬ ಅಂದ್ರೆ ಮಿನಿಮಮ್ ಎರಡು ಸ್ಟೇಟ್ ಭಕ್ತಾದಿ ಬಂದು ಇಲ್ಲಿ ಪೂಜೆ ಮಾಡೋದು ಏನು ಈ ಕಡೆ ಆಂಧ್ರನು ಬರುತ್ತೆ ಈ ಕಡೆ ಕರ್ನಾಟಕ ಎಲ್ಲ ಇಲ್ಲಿಂದ ಹೆಣ್ಮಕ್ಳು ಕೊಟ್ಟಿರ್ತಾರೆ ಅಲ್ಲಿಂದ ತಕೊಂಡಿರ್ತಾರೆ ಅವ್ರ ಫ್ಯಾಮಿಲಿ ಎಲ್ಲ ಬಂದು ಫುಲ್ ಅದ್ದೂರಿಯಾಗಿ ನಡೆಯೋದಂದ್ರೆ ಮುಷ್ಠಿರೋ ಜಾತ್ರೆ ಗಂಗನ ಜಾತ್ರೆ ಇದು ಸಂಕ್ರಾಂತಿ ಹಬ್ಬ ಮಾತ್ರ ನಮ್ಗೆ ನಮ್ಮ ಒಂದು ಪಂಚಾಯತ್ ಎಲ್ಲಾ ಹಳ್ಳಿಗಳಲ್ಲೂ ಒಂದೇ ಸರಿ ಮಾಡ್ತೀವಿ ಅದ ಮೂರ್ ದಿವಸ ಒಂದು ಹಬ್ಬ ಇರುತ್ತೆ ಅಂತ ಹಬ್ಬಕ್ಕೆ ಎಲ್ಲರೂ ಕುಟುಂಬಸ್ಥರು ಎಲ್ಲರೂ ಸೇರಿ ಎಲ್ಲೆಲ್ಲನೂ ಇರ್ಲಿ ಈ ಹಬ್ಬಕ್ಕೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಎಲ್ಲರೂ ಮಾಡ್ ಮಾಡಕ್ಕೆ ಎಲ್ಲರೂ ಬರ್ತಾ ಇದ್ರು ಖುಷಿ ಖುಷಿ ಆಗಿರ್ಲಿ ಮಾಡೋಕೆ ಇದು ಮಾಡ್ತಾ ಇದ್ರು ಅಂತ ದೇವಸ್ಥಾನ ನಾವು ಏನೇ ಕೇಳಿದ್ರು ನಮ್ ಕೈಯಲ್ಲಿ ಆದಷ್ಟು ಸಹಾಯ ಅಂತ ಹೇಳಿದ್ವಿ ಆ ದೇವಸ್ಥಾನಕ್ಕೆ ನಾವು ಹೋಗಿ ಅಲ್ಲೇ ಒಂದು ಪೂಜೆ ಮಾಡ್ಕೊಂಡು ಇಂತಹ ದೇವಸ್ಥಾನ ಹಂಗೆ ಬೇಕು ಇಂತಹ ದೇವರು ಈ ದೇವ್ರ ಹತ್ರ ಅಂದ್ರೆ ಏನೋ ಒಂದು ಮಕ್ಕಳಾಗ್ಲಿಲ್ಲ ಅಂದ್ರೂ ಆ ದೇವ್ರ ಹತ್ರ ಅರಿಕೆ ಮಾಡಿದ್ರೆ ಮಕ್ಕಳಾಗಿದ್ದಾರೆ ಒಂದು ಬಿಸ್ನೆಸ್ ಆಗ್ಲಿ ಒಂದು ಆರೋಗ್ಯ ಹಾಸ್ಪಿಟಲ್ ಆಗ್ಲಿ ಇನ್ನೊಂದು ಬೇರೆ ಬೇರೆ ಯಾವ್ದನ್ನ ಒಂದು ಆ ದೇವರ ಮುಂದೆ ಆಡ್ಕೊಡ್ರೆ ಅದು ಈಡೇಡ ಆಗ್ತದೆ ಅಂತ ನನ್ಗೆ ಗೊತ್ತು ಯಾಕಂದ್ರೆ ಮುಂದೆ ನಾನು ಚಿಕ್ಕವನಿಂದ ನೋಡಿರೋದು ಇಲ್ಲಿ ನಗವರ್ದಲ್ಲ ಸತ್ಯಮ್ಮ ದೇವಸ್ಥಾನ ಅಂತ ಇಲ್ಲಿ ಫಸ್ಟ್ ಇಂದಾನು ಅಷ್ಟೇ ಇದಕ್ಕೆ ಈ ಊರಿನ ಮುಖಂಡರು ಎಲ್ರು ಇವತ್ತು ಇರ್ಲಿ ಇದಕ್ ಮುಂಚೆನೂ ಎಲ್ರು ಸ್ವಲ್ಪ ಸ್ವಲ್ಪ ಹಾಕೊಂಡು ಜಾತ್ರೆಗಳು ನಡೆಸ್ತಾ ಇದು ಜಾತ್ರೆ ನಡೀತಾ ಇದೋ ಅಲ್ಲಿಂದಷ್ಟು ಹಾಕಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಇಂಥ ಇಂಪ್ರೂವ್ಮೆಂಟ್ ಆಗಿರೋ ಒಂದು ಜಾತ್ರೆಗೆ ನಾವು ಎಲ್ಲರೂ ಸಹಾಯ ಮಾಡಬೇಕು ಎಲ್ಲರೂ ಕೈ ಹಾಕ್ಬೇಕು ಇಂತಹ ಒಂದು ಜಾತ್ರೆಯನ್ನ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಇದು ಮಾಡ್ತಾ ಇದ್ರು ಅದೇ ರೀತಿ ನಮ್ಮ ಕೈಯಲ್ಲಾದಷ್ಟು ನಾವು ಯಾವುದೋ ಜಾತ್ರೆ ಆಗಲಿ ಇನ್ನೊಂದು ಕಾರ್ಯಕ್ರಮ ಆಗಲಿ ಯಾವುದೋ ಸ್ವಲ್ಪ ಮಾಡ್ತಾ ಇದ್ರು ಇವತ್ತು ನಮ್ಮ ಸುಬ್ರಹ್ಮಪತಿ ಶಿವಣ್ಣ ಮತ್ತು ಲಕ್ಷ್ಮೀನಾರಣ್ಣ ನಾಗನ್ನ ಅವರೆಲ್ಲ ಎಲ್ಲ ಗ್ರಾಮಸ್ಥರು ಏನನ್ನ ಸ್ವಲ್ಪ ನೀವು ಇದು ಮಾಡ್ಬೇಕು ಹೇಳ್ದೆ ಆಯ್ತಾ ನಾನು ಕೇಳಿದಾಗ ಅಂದೆ ಆಯ್ತಾ ನಾನು ಆಯ್ತನ ಏನ್ ಹೇಳಿದ್ರೆ ಅದಕ್ಕೆ ನಾನು ನೀವೇನು ಕೇಳಿದ್ರೆ ಅದಕ್ಕೆ ಅಂತ ಹೇಳ್ದೆ ನಾನು ಅವತ್ತು ಹೇಳಿದೀನಿ ಇವತ್ತು ಹೇಳಿದೀನಿ ಏನೋ ನಾವು ಇನ್ನು ಬೇರೆ ಯಾವ್ದನ್ನಾದ್ರೂ ನಾಗಪ್ಪನವರು ಸುಬ್ರಹಣ್ಣ ಅವರು ಕೂಡ ಇಂದ ಇದ್ ಸ್ವಲ್ಪ ಯಾವುದೊಂದು ಹಾಸ್ಪಿಟ್ಲು ಒಂದು ಶಾಲೆ ಏನೋ ಒಂದಿದೋ ಯಾವ್ದೋ ಒಂದು ಪ್ರಾಬ್ಲಮ್ ಇದೆ ಅದಕ್ಕೆಲ್ಲ ನಾವು ಏನೋ ಅದ್ರ ಕೈಲಾದಷ್ಟು ಕೊಡ್ತಾ ಇದ್ವು ಇವತ್ತು ನನ್ ಖುಷಿಯಾಗಿ ಇವತ್ತು ಈ ದೇವಸ್ಥಾನ ಎಷ್ಟು ಅದ್ದೂರಿ ಆಗಿದ್ದು ಇಷ್ಟು ನೀಟಾಗಿ ಇದೋದು ಇದಕ್ಕೆಲ್ಲ ಪೈಂಟಿಂಗು ಎಲ್ಲಾ ಮಾಡ್ದೆ ಎಷ್ಟು ಚೆನ್ನಾಗಿರುತ್ತೆ ಹಬ್ಬದ ಒಂದು ವಾತಾವರಣ ಹಂಗಿರುತ್ತೆ ಅದಕ್ಕೋಸ್ಕರ ನಮ್ಗೆ ಕಲ್ಸಿದ್ದು ಅದ ಕೇಳ್ದಾಗ ನಾನು ಹೇಳ್ದೆ ಆಯ್ತಪ್ಪ ನೀವು ಹೇಳ್ದಂಗೆ ಬರ್ತೀವಿ ಅಂತ ಅಂತೇಳಿ ಆದ್ರೂ ಇಷ್ಟು ಲೇಟ್ ಆದ್ರೂನು ಸಹ ಇದ್ದು ಇಲ್ಲಿ ನೀವು ಇಷ್ಟು ಊರಿನ ಗ್ರಾಮಸ್ಥರು ಎಲ್ರು ಇದ್ದುದಕ್ಕೆ ನಮ್ಗೆ ಒಂದು ಸಂತೋಷ ಇದಕ್ಕೆ ನಾನು ನನ್ನ ಸ್ವಂತ ವ್ಯಕ್ತಿಯಿಂದ ನಾನು ಖುಷಿ ಖುಷಿಯಾಗಿ ಈ ದೇವಸ್ಥಾನಕ್ಕೆ ನಾನು ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ ನಾನು ಅಲ್ಲೇ ಕೂಡ ಕೊಡೋಣ ಅಂದ್ರೆ ಬೇಡ ಇಲ್ಲೇ ಕೊಡ್ಬೇಕಂದ್ರು ಇಲ್ಲೇನೋ ದೇವರ ಹತ್ರ ಬಂದಾಗ ನನ್ಗೂ ಒಂದು ಆಶೀರ್ವಾದ ಪಡ್ಕೊಂಡ್ರು ನಮ್ಗೂ ಒಳ್ಳೇದಾಗ್ಲಿ ಎಲ್ರಿಗೂ ನಮ್ಮ ಭಕ್ ಜನರಿಗೂ ಎಲ್ಲರೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಇವತ್ತಿದ್ದು ಪೂಜೆ ಮಾಡಿದೆ ಅದಕ್ಕೆ ಇದೇ ಅಲ್ಲಿದ್ದೀರ ಇನ್ನೂ ಏನ ನಾನು ಇವೇನೇದಾದ್ರೂ ಸಹ ನಾನು ಸಹಾಯ ಮಾಡೋಕೆ ಇದ್ದೀನಿ ಇನ್ನೂ ಬೇರೆ ಬೇರೆ ಏನೋ ಊರಿನ ಗ್ರಾಮಸ್ಥರ ಬಗ್ಗೆ ಊರಿನ ಎಲ್ರಿಗೂ ಏನಾದ್ರು ಬೇಕಾದ್ರೂ ಅದಕ್ಕೂ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ಇವತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ನಾನು ಅಂತಲ್ಲ ಹತ್ತು ರೂಪಾಯಿ ಕೊಟ್ಟರೂ ಅವರೇ ಲೆಕ್ಕನೇ ನಾನು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಲ್ಲ ಹತ್ತು ರೂಪಾಯಿ ಕೊಟ್ಟನು ಸಹ ಅವರು ಒಂದು ಭಕ್ತಾದಿಗಳು ಒಂದು ಅದು ನಾನು ಏನು ಅಂದ್ರೆ ಎಲ್ಲ ಕೆಲಸ ಮುಗ್ದು ಹೋಗ್ಲಿಕ್ಕೆ ಕೆಲಸ ಆಗ್ಲಿ ಅಂತೇಳಿ ನನ್ನ ಒಂದು ಖುಷಿಯಿಂದ ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದೀನಿ ಇದಕ್ಕೆ ಎಲ್ಲರೂ ನಮ್ಮ ನಾಯಕರು ನಮ್ಮ ಯುವ ಮುಖಂಡರು ಎಲ್ಲ ಗ್ರಾಮಸ್ಥರು ಎಲ್ಲರು ಬಂದು ಈ ಕಾರ್ಯಕ್ರಮ ಇಷ್ಟು ಮಾಡಿದ್ರು ಇದರಲ್ಲಿ ನಾನು ಅನ್ನೋದನ್ಸ್ಟೇ ಲೀಡರ್ ಅಂದ್ರೆ ಒಬ್ರಲ್ಲ ಇಬ್ಬರಲ್ಲ ಇಪ್ಪತ್ತು ಜನ ಹೆಸರಿದ್ರೆ ಲೀಡರ್ ಆಗೋದು ಎಲ್ಲಾ ಊರುಗಳಲ್ಲಿ ಲೀಡರ್ ಇದ್ದಾರೆ ಇವಾಗ ನಗವಾರದಲ್ಲಿ ನಮ್ಮ ಬಾಬು ಯುವ ಮುಖಂಡರು ಲೀಡರ್ ಅವರು ಅದೇ ತರ ಇವಾಗ ನಮ್ಮ ಮಾರ್ಕಂಡ್ ಅವರು ಅವರು ಒಂದು ಲೀಡರು ಈಗ ನಗವಾರದಲ್ಲಿ ಕೂಡ ನಮ್ಮ ಅವರು ನಾಗಪ್ಪನವರು ಎಲ್ಲ ಲೀಡರು ಇವ್ರು ಲೀಡರು ನಾವೆಲ್ಲ ಇದ್ರು ಸಹ ಏನು ಅಂದ್ರ ಯಾವ್ದಕ್ಕೂ ಹೋಗೋದು ಅಷ್ಟೇ ಅಂತ ನಾವು ಅವರು ಕೈ ಆಗಲ್ಲ ಅವರು ನಾನು ಇವಾಗ ಅಂತೆ ಬಂದಾಗ ಇವರು ದೊಡ್ಡ ನಾಯಕರಪ್ಪ ಇವರು ಪಕ್ಷವನ್ನು ಬೆಲ್ಸಿ ಪಕ್ಷವನ್ನು ಬೆಲ್ಸಿ ಒಳ್ಳೆ ಒಂದು ಇದಕ್ ಮಾಡ್ಕೊಂಡಿದ್ದಾರೆ ಇವತ್ತು ಎಲ್ಲಾ ನಾಲ್ಕು ಜನರನ್ನ ಕೈಲಿಟ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತೇಳಿ ಇವರು ಅದಕ್ಕೆ ಮುಖಂಡರು ನಾಯಕರು ಲೀಡ್ರು ಎಲ್ಲ ಊರಿನವರು ಎಲ್ರು ಸೇರ್ದ್ರೇನೆ ಅವರು ಯುವಕರು ಮಖಂಡ್ರು ಅಂತ ಒಬ್ರು ಇಬ್ರು ಅಂತ ಅನ್ನ ಮಾಡಕ್ ಆಗಲ್ಲ ಒಬ್ರು ಇಬ್ರು ನಾಯಕರು ಇದಾಗಲ್ಲ ಅದಕ್ಕೋಸ್ಕರ ಹೇಳ್ತಾ ಇರೋದು ಎಲ್ಲ ಎಲ್ಲಾ ಲೀಡರು ನಂಗೆ ಲೀಡ್ರ್ ಲೀಡರ್ ಲೀಡರ್ ಎಲ್ಲ ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಖುಷಿ ಖುಷಿ ಆಯ್ತು ಸಂತೋಷ ಆಯಿತು ನನ್ಗೂ ಅದಕ್ಕೆ ನಂಗೆ ದೇವ್ ದೇವ್ರನ್ನ ನೋಡಿದ ತಕ್ಷಣ ದರ್ಶನ ಮಾಡ್ಕೊಂಡು ತೃಪ್ತಿ ಆಯ್ತು ನಾನು ಕೊಡ್ಬೇಕಂತ ಅನ್ಸುತ್ತು ನಾನು ಕೊಟ್ಟಿದ್ದೀನಿ ಇದಕ್ಕೆ ನಿನ್ನ ಮುಂದೆ ನನ್ನ ಜೊತೆಯಲ್ಲಿ ನಿಮ್ ಜೊತೆಯಲ್ಲಿ ನಾನು ಇರ್ತೀನಿ ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ನೀವು ಕೇಳಿದಾಗ ನಾನು ನಾನು ಬಂದು ನಿಮ್ ಕೈಯಲ್ಲಿ ಜೊತೆಯಲ್ಲಿ ಇದ್ದು ನಿಮ್ ಜೊತೆ ನಾವು ಏನೇ ಆಗ್ಲಿ ನಾನು ಮಾಡ್ಕೊಂಡು ಹೋಗ್ತೀನಿ ನೀವು ನಿಮ್ಮ ಮಗನ ತರ ನಾನು ಓದ್ ನೋಡ್ಕೊಂತೀ ನನ್ನ ನಿಮ್ಮ ಮನೆ ಮಗನ ಅಂತ ನೋಡ್ಕೊಂತೀರಿ ನನ್ಗೆ ಗೊತ್ತು ನಿಮ್ ಜೊತೆಯಲ್ಲಿ ಇರ್ತೀನಿ ನಾನು ಯಾವಾಗಲೂ ನಿಮ್ ಜೊತೆಯಲ್ಲಿ ಇರ್ತೀನಿ ರಾಜಕೀಯ ಬಂದಾಗ ರಾಜಕೀಯ ಅದು ರಾಜಕೀಯ ನನಗೆ ಬೇಕಾಗಿಲ್ಲ ಊರಿನ ಗ್ರಾಮಸ್ಥರು ಅಂದ್ರೆ ಎಲ್ಲರೂ ಇರತ್ತೆ ಇಲ್ಲಿ ತೋಟಲ್ ಎಲ್ಲರೂ ಇರ್ತಾರೆ ಅದಕ್ಕೋಸ್ಕರ ರಾಜಕೀಯ ಬೇರೆ ಗ್ರಾಮಸ್ಥರು ಎಲ್ಲರೂ ಇದ್ರೆ ಎಲ್ಲರೂ ಸೇರಿ ಮಾಡೋದ್ರನ್ನು ಇದು ರಾಜಕೀಯಕ್ಕೆ ಹಾಕೋಬಾರ್ದು ಯಾವತ್ತೂ ರಾಜಕೀಯಕ್ಕೆ ಹಾಕೋಬಾರ್ದು ಈ ದೇವಸ್ಥಾನ ಒಂದು ಇದನ್ನ ಅದಕ್ಕೋಸ್ಕರ ಎಲ್ಲರೂ ನಮ್ಮ ಎಲ್ಲಾ ಪಾರ್ಟಿಯವರು ಸೇರಿರ್ತಾರೆ ಎಲ್ಲರೂ ಇರ್ತಾರೆ ಎಲ್ರಿಗೂ ನಮಸ್ಕರಿಸ್ತಾ ಇನ್ನು ನೀವು ಕರೆಸಿ ನಮಗೆ ಒಂದು ಇಷ್ಟು ಮಾತ್ರ ಈ ಮಾಡ್ಬೇಕು ಅಂತ ಹೇಳಿದ್ದು ನಮ್ಗೆ ಒಂದು ನೀವು ಇದ್ ಮಾಡೋದಕ್ಕೆ ನಿಮ್ಮ ಆಶೀರ್ವಾದ ಯಾವತ್ತು ನಮ್ಗೆ ಇರಬೇಕು ಹೇಳಿ ಒಂದು ನಾಲ್ಕು ಮಾತು ಮಾತಾಡಿತ್ತು ಇವತ್ತು ಮುಗಿಸ್ತಾನೆ ಜೈ ಹಿಂದ್ ಜೈ ಕರ್ನಾಟಕ